ನಮಸ್ಕಾರ ಸ್ನೇಹಿತರೆ, ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಪವಿತ್ರ ಅನ್ನೋರು ನನಗೆ ಅವ್ರ ಮೆಜರ್ಮೆಂಟ್ ಕಳಿಸಿದ್ದಾರೆ. ಯಾಕಂದರೆ ಲಾಸ್ಟ್ ನನ್ನ ಎಲ್ಲ ವಿಡಿಯೋಸ್ ಅವ್ರು ನೋಡಿ ಅವ್ರಿಗೆ ಡೌಟ್ ಬಂದಿದೆ, ನೀವು ಮಾತ್ರ ಹಾಕೊಂಡಿದ್ದೀರಾ, ನೀವು ಬೇರೆಯವ್ರಿಗೆ ಹಾಕ್ಸಿ ಒಂದು ವಿಡಿಯೋ ಮಾಡಿ ಅಂತಲೂ ಅವರು ಕಮೆಂಟ್ ಮಾಡಿದರು. ಆಮೇಲೆ ಅವರು ಅವ್ರದ್ದೇ ಮೆಜರ್ಮೆಂಟ್ ಕಳಿಸಿದ್ರು, ಇದಕ್ಕೆ ನನಗೆ ಶೋಲ್ಡ್ರ್ ಎಷ್ಟು ತೊಗೋಬೇಕು ಅಂತ. ಸೊ ನಾನು ಅಲ್ಲಿ ಕಮೆಂಟಲ್ಲಿ ಹೇಳಿದ್ದೆ, ಆದ್ರೂ ಅವರು ನಾನು ಸ್ಲೀವ್ ಬಗ್ಗೆ ಏನು ಹೇಳಿರಲಿಲ್ಲ ಅವರು. ಇದು ಆರ್ಮೋಲು ಪ್ರಾಬ್ಲಮ್ ಬರಬಾರ್ದು ಅಂದರೆ ಸ್ಲೀವ್ ಕೂಡ ಇದಕ್ಕೆ ಕರೆಕ್ಟಾಗಿರಬೇಕು. ಹಾಗಾಗಿ ನಾನು ಅವ್ರಿಗೆ ನಿಮ್ಮ ಫುಲ್ ಮೆಜರ್ಮೆಂಟು ಹೇಳಿ ನನಗೆ, ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಎಕ್ಸ್ಪ್ಲೈನು ಮಾಡ್ತಿದ್ದೀನಿ, ಪೂರ್ತಿ ನೋಡಿ, ತುಂಬ ಯೂಸ್ಫುಲ್ಲು. ಇಲ್ಲಿ ಕೆಲವೊಂದು ನಾನು ಎಕ್ಸ್ಪೆರಿಮೆಂಟೇ ಮಾಡಿದ್ದೀನಿ ಇದರಲ್ಲಿ ಹೇಳ್ಬೇಕಂದ್ರೆ. ಯಾಕಂದರೆ ಇಲ್ಲಿ ಚೇಂಜ್, ನಾನು ಶೋಲ್ಡರ್ ಚೇಂಜ್ ಮಾಡ್ಕೊಂಡಿದ್ದೀನಿ ಮತ್ತು ಅಪ್ಪರ್ ಬಸ್ಟ್ ಎಲ್ಲ ಚೇಂಜ್ ಮಾಡಿದ್ದೀನಿ. ತುಂಬ ಯೂಸ್ಫುಲ್ ವಿಡಿಯೋ ನಿಮಗೆ, ನೀವು ಟ್ರೈ ಮಾಡ್ಬೋದು. ಯಾರಿಗೆ ಪ್ರಾಬ್ಲಮ್ ಆಗ್ತಿದೆ, ಪ್ರಾಬ್ಲಮ್ ಅನ್ನೋದಕ್ಕಿಂತ ಬ್ಲೌಸ್ ಹಾಕೊಂಡಾಗ ನಮಗೇನು ಗೊತ್ತಾಗಲ್ಲ, ಬಟ್ ಕಂಫರ್ಟಬಲ್ಲು, ಮೇಯ್ನ್ ಕಂಫರ್ಟಬಲ್ಲು. ಎಷ್ಟೊಂದು ಜನ ಲೇಡೀಸ್ಗೆ ಇವಾಗೂ ಕೂಡ ಅವರಿಗೆ ಕರೆಕ್ಟಾಗಿರೋ ಬ್ಲೌಸ್ ಹೊಲಿಯೋ ಅಂಥ ಟೈಲರೇ ಸಿಕ್ಕಿಲ್ಲ, ನಿಜ ಹೇಳಬೇಕು ಅಂದರೆ. ಅದು ಯಾಕೆ ಅಂದರೆ ನೋಡೋಕ್ಕೇನು ನಮಗೆ, ನಾವೇನು ನೋಡುವಾಗ ಇದು ಕರೆಕ್ಟಾಗಿದೆ ಅಂತ ನಮ್ಗೆ ಅನಿಸುತ್ತೆ, ಬಟ್ ಅಲ್ಲಿ ಅವರು ಅನ್ಕಂಫರ್ಟಬಲ್ ಆಗಿರ್ತಾರೆ. ಎಷ್ಟೊತ್ತಿಗೆ ಬಂದು ಬ್ಲೌಸ್ ಬಿಚ್ಚಿಬಿಡ್ತೀನೋ ಅನ್ನೋ ಥರನೇ ಅವ್ರು ಫೀಲ್ ಮಾಡ್ತಿರ್ತಾರೆ. ಏನಕ್ಕೆ ಇದು ಪ್ರಾಬ್ಲಮ್ ಏನಕ್ಕೆ ಆಗ್ತಿದೆ, ಏನಕ್ಕೆ ಬರ್ತಿದೆ? ಸೊ ಕೆಲವೊಂದು ಚೇಂಜಸ್ ಮಾಡಿದ್ದೀನಿ, ನೋಡೋಣ ಅವರ ಫೀಡ್ಬ್ಯಾಕ್ ಏನಿರುತ್ತೆ ಅಂತ. ಓಕೆ ಪವಿತ್ರ ಅವರೇ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ಸೊ ಮೊದಲಿಗೆ ಇದು ಅವ್ರದ್ದು ಮೆಜರ್ಮೆಂಟು, ಪವಿತ್ರ ಅವ್ರದ್ದು. ಅವ್ರದ್ದು ಫುಲ್ ಲೆಂತು ಫೋರ್ಟೀನ್ ಬೇಕು, ಶೋಲ್ಡರ್ ಫಿಫ್ಟೀನ್ ಇದೆ, ಆರ್ಮೋಲ್ ಸಿಕ್ಸ್ಟೀನ್ ಇದೆ, bust thirty five, thirty six, twenty nine ಇದೆ, ಬ್ಯಾಕ್ ಡಿಪ್ ಲೆವೆನ್ ಇದೆ, ಸೊ ಫ್ರಂಟ್ ಡಿಪ್ ಸೆವೆನ್ ಇದೆ, sleeve sleeve round sleeve eleven, sleeve round ten ಇದೆ. ಸೊ ಮೊದಲಿಗೆ ಇವರು ಫುಲ್ ಲೆಂತು ಫೋರ್ಟೀನ್ ಬೇಕಾಗಿರೋದ್ರಿಂದ ನಾನು ಫೋರ್ಟೀನ್ ತೊಗೊಂಡಿದ್ದೀನಿ. ಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಲ್ಲಿ ಹೋಗುತ್ತೆ, ಇಲ್ಲಿ ಒನ್ ಇಂಚ್ ಫೋಲ್ಡಿಂಗಲ್ಲಿ ಹೋಗುತ್ತೆ ಇದು. ಓಕೆ, ಅವ್ರು ಏನಾದ್ರು ಪವಿತ್ರ ಅವರೇ, ನೀವೇನಾದರೂ ಪ್ಲೈನ್ ಬ್ಲೌಸ್ ಹೊಲಿತಿದ್ದೀರಾ ಅಂದರೆ ಇಲ್ಲೇ ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ನೀವು ಲೈನಿಂಗ್ ಬ್ಲೌಸ್ ಹೊಲಿತಿದ್ದೀರಾ ಅಂದರೆ ಇದು ಓಕೆ ಆಗುತ್ತೆ. So full length fourteen and half inch fourteen ಇದೆ, ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, fifteen and half full length. So ಇಲ್ಲಿ ಮೇನ್ ನೋಡ್ಕೊಳ್ಳಿ, ನಾನು ಇದು ಇವ್ರದ್ದು ಶೋಲ್ಡರ್ ಇರೋದು ಫಿಫ್ಟೀನು, ಇವ್ರಿಗೆ ಬೇಕಾಗಿರೋ ಡೀಪು ಲೆವೆನ್. ಹಂಗಾಗಿ ನಾನು ಶೋಲ್ಡ್ರಲ್ಲಿ ಇಲ್ಲಿ ಕಮ್ಮಿ ಮಾಡ್ಕೊಂಡಿದ್ದೀನಿ ಇವ್ರಿಗೆ. ಬ್ಯಾಕ್ ಶೋಲ್ಡರಲ್ಲಿ back shoulder four point seven five ತೊಗೊಂಡಿದ್ದೀನಿ. ಅದರಲ್ಲಿ ನೆಕ್ ವಿಡ್ತ್ ಬಂದು ಟೂ ತೊಗೊಂಡಿದ್ದೀನಿ, ಇದು ಶೋಲ್ಡರ್ ವಿಡ್ತ್ ಬಂದು ಟೂ ಪಾಯಿಂಟ್ ಸೆವೆನ್ ಫೈವ್ ತೊಗೊಂಡಿದ್ದೀನಿ. ಇದೇನಾದ್ರು ಟೂ ಪಾಯಿಂಟ್ ಫೈವ್ ನೀವು ಎರಡು ಇಂಚು ಪಟ್ಟಿ ಇಲ್ಲಿ ಎರಡು ಇಂಚು ಮಾತ್ರ ಹಾಕ್ತೀನಿ ಅಂದರೆ ನಿಮ್ಗೆ ಇದು ಟೂ ಪಾಯಿಂಟ್ ಫೈವ್ ಸರಿ ಹೋಗುತ್ತೆ, ಟೂ ಪಾಯಿಂಟ್ ಸೆವೆನ್ ಫೈವ್ ಸರಿ ಹೋಗುತ್ತೆ. ಯಾಕಂದರೆ ನಿಮ್ಮ ಮುಕ್ಕಾಲು ಇಂಚು ಮೈನಸ್ ಆದ್ರೂ ಇದು ಎರಡು ಇಂಚು ಪಟ್ಟಿ ಅನ್ನೋದು ಇಲ್ಲಿ ಬರುತ್ತೆ, ಅದಕ್ಕಿಂತ ಜಾಸ್ತಿ ಏನು ಬೇಕಾಗಿಲ್ಲ. ಎರಡು ಇಂಚು ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ ಕೇಸ್ ನಿಮಗೆ ಇದು ಏನಿದು ಸೆವೆಂಟಿ ಫೈವ್ ಮುಕ್ಕಾಲು ಇದೆಲ್ಲ ನಿಮ್ಗೆ ತಲೆ ಕೆಡುತ್ತೆ ಅಂದರೆ ನೀವು ಮೂರು ಇಂಚು ತಗೋಬೋದು. ಈ ಕಡೆ ತಗೊಳ್ಳಿ, ಈ ಎರಡು ಮುಕ್ಕಾಲು ಏನಿದೆ ಇದು ಈ ಕಡೆ ಮೂರು ತಗೊಳ್ಳಿ.
ಈ ಪಟ್ಟಿ ಅನ್ನೋದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಅದು ಬೇಡ ನಂಗೆ ಎರಡು ಇಂಚ್ ಪಟ್ಟಿ ಸಾಕು ಅಂದರೆ ನೀವು ಇಷ್ಟೇ ಟು ಪಾಯಿಂಟ್ ಸೆವೆನ್ ಫೈವ್ ತಗೊಳ್ಳಿ, ಇದು ಪರ್ಫೆಕ್ಟಾಗಿರುತ್ತೆ. ಆಮೇಲೆ ಇವ್ರದ್ದು armhole down seven five point seven five ತೊಗೊಂಡಿದ್ದೀನಿ. ಯಾಕೆ ಅಂದರೆ ಫೈವ್ ಪಾಯಿಂಟ್ ಫೈವೇ ತೊಗೊಂಡಿದ್ದೆ, ಈ ಕರ್ವು ನಮಗೆ ಸಿಕ್ಸ್ಟೀನ್ ಬಂದಿಲ್ಲ, ಕಡಿಮೆ ಆಯಿತು. ಸೊ ಹಂಗಾಗಿ ಕಾಲಿಂಚು ಸ್ವಲ್ಪ ಡೌನ್ ಬಂದಿದ್ದೀನಿ. ಡೌನ್ ಬಂದುಬಿಟ್ಟು ಇವ್ರಿಗೆ ಫೈವ್ ಪಾಯಿಂಟ್ ಸೆವೆನ್ ಫೈವ್ ಅನ್ನೋದು ಈ ಆರ್ಮೋಲ್ಗೆ ಸರಿ ಹೋಗುತ್ತೆ. ಸೊ ಅದು ಒಂಚೂರು ಟೈಟ್ ಇತ್ತು ಅಂತೇಳಿ ಸ್ವಲ್ಪ ಇಲ್ಲಿ ಸ್ಟಿಚಿಂಗ್ ಲೈನ್ ಏನಿದೆ ಅಲ್ಲಿಂದ ಒಂದು ಚೂರು ಡೌನ್ ಬಂದಿದ್ದೀನಿ. ಇದು ಯಾಕೆ ಅಂದರೆ ಈ ಎಕ್ಸ್ಟ್ರಾ ಬಟ್ಟೆ ಕೂಡ ನಮಗೆ ಒಂದೊಂದ್ಸಲಿ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಇವರು ಈ ಸೈಜ್ಗೆ ಸೊ ಈ ಈ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಅಪ್ಪರ್ ಬಸ್ಟು, ಈ ಅಪ್ಪರ್ ಬಸ್ಟು ಇವ್ರದ್ದು ತರ್ಟಿ ಫೈವ್ ಇದೆ. ತರ್ಟಿ ಫೈವ್ನ ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡ್ರೆ ಇಲ್ಲಿ ಏಯ್ಟ್ ಪಾಯಿಂಟ್ ಸೆವೆನ್ ಫೈವ್ ಬರುತ್ತೆ, ಅಂದರೆ ಎಂಟು ಮುಕ್ಕಾಲು ಬರ್ತಿದೆ. ಇವರು ಇಷ್ಟು ಡೀಪ್ ತಗೋತಾ ಇರೋದ್ರಿಂದ, ಹನ್ನೊಂದು ಇಂಚು ಡೀಪ್ ಬೇಕು ಅನ್ನೋದ್ರಿಂದ ನಾನಿಲ್ಲಿ ಎಂಟು ಮುಕ್ಕಾಲ್ನ ಇಲ್ಲೇ ತಗೋತಾ ಇಲ್ಲ, ಇಲ್ಲಿ ನಾನು ಮುಕ್ಕಾಲು ಇಂಚು ಮೈನಸ್ ಮಾಡಿ ತಗೊಂಡಿದ್ದೀನಿ, ಎಂಟು ಇಂಚು ತಗೊಂಡಿದ್ದೀನಿ. ಇದು ನಾನು ಮಾಡಿರೋ ಚೇಂಜಸ್. ಇದನ್ನ ಈ ಫಾರ್ಮುಲಾ ನನಗೆ ಪರ್ಫೆಕ್ಟಾಗಿ ಬಂದಿದೆ ನನ್ನ ಬ್ಲೌಸು, ಹಂಗಾಗಿ ನಾನು ಹೇಳ್ತಿದ್ದೀನಿ. ಸೊ ಇಲ್ಲಿ ಮುಕ್ಕಾಲು ಇಂಚು ಲೆಸ್ ಮಾಡಿ ನಾನು ಎಂಟು ಇಂಚು ಇಲ್ಲಿ ತಗೊಂಡಿದ್ದೀನಿ ಬ್ಯಾಕಲ್ಲಿ. ಈ ಮುಕ್ಕಾಲು ಇಂಚು ನೆಕ್ಸ್ಟ್ ಮುಂದೆ ಸೇರಿಸ್ತೀನಿ, ಅದು ಫ್ರಂಟ್ಗೆ ಹೋದಾಗ ನೋಡೋಣ. ಸೊ ಇದು ಈಗ ಅಪ್ಪರ್ ಬಸ್ಟ್ ಇಲ್ಲಿ ಏಯ್ಟ್ ತಗೊಂಡಿದ್ದೀನಿ, ಮಾರ್ಜಿನ್ಗೋಸ್ಕರ ಇಲ್ಲಿ ಎರಡು ಇಂಚು ಎರಡು ಇಂಚು ಬಿಟ್ಟಿದ್ದೀನಿ. ಅದಾದಮೇಲೆ ಇವ್ರದ್ದು ಡೀಪ್ ಬಂದ್ಬಿಟ್ಟು ಲೆವೆನ್ ಇಂಚ್ ಹೇಳಿದ್ದಾರೆ, ಇಲ್ಲಿ ಎರಡು ಇಂಚು ನೆಕ್ ವಿಡ್ತ್ ತೊಗೊಂಡಿದ್ದೀನಿ, ಇಲ್ಲಿ ಬ್ರಾಡ್ ತೊಗೊಂಡಿದ್ದೀನಿ ತ್ರೀ ಇಂಚು. ಸೊ ಇವ್ರದ್ದು ಲೆವೆನ್ ಬೇಕು ಅಂದರೆ ನಾವು full length eleven and half ತೊಗೋಬೇಕು, ಅವಾಗ ಲೆವೆನ್ ರೆಡಿ ಸಿಗುತ್ತೆ. ಸೊ ಇಲ್ಲೊಂದು ಕರ್ವ್ ಕೊಟ್ಟಿದ್ದೀನಿ, ಇದು ರೆಡಿ ಆಯಿತು. ಈಗ ನಮಗೆ ವೇಸ್ಟ್ ಬೇಕು. ವೇಸ್ಟ್ ಅನ್ನೋದು ಇವ್ರದ್ದು ಟ್ವೆಂಟಿ ನೈನ್ ಇದೆ, ಇಪ್ಪತ್ತೊಂಬತ್ತಿದೆ. ಇಪ್ಪತ್ತೊಂಬತ್ತು ಡಿವೈಡೆಡ್ ಬೈ ಫೋರ್ ಅಂದರೆ ಏಳು ಕಾಲು ಬರುತ್ತೆ. ಈ ಏಳು ಕಾಲನ್ನ ಇಲ್ಲೇ ಇಟ್ಟಿದ್ದೀನಿ. ಸೊ ಎರಡು ಇಂಚ್ ಮಾರ್ಜಿನ್ ತೊಗೊಂಡಿದ್ದೀನಿ. ಇವ್ರಿಗೂ ಅಷ್ಟೇ ಬ್ಯಾಕಲ್ಲಿ ನಾನು ಡಾಟ್ ಹಿಡಿತಾ ಇಲ್ಲ, ಯಾಕಂದರೆ ಬ್ಯಾಕಲ್ಲಿ ಡಾಟ್ ಹಿಡಿದ್ರೆ ಇದು ಇನ್ನೂ ಅಡ್ಕೊಳ್ಳುತ್ತೆ, ಅವಾಗ ಇದು ಲೂಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಈಗಾಗಲೇ ಇದು ಕಟಿಂಗ್ ಮಾಡಿದ್ರೆ ಓಪನ್ ಮಾಡಿದಾಗ ನೋಡ್ಬೋದು ಹಡ್ಕೊಂಡಿರುತ್ತೆ ಇದು. ಇನ್ನು ವೇರ್ ಮಾಡಿದಾಗೂ ಅಷ್ಟೇ ಇದು ಫುಲ್ ಆ ಕಡೆ ಈ ಕಡೆ ಬಂದಿರುತ್ತೆ. ಹಾಗಾಗಿ ಇದು ಡಾಟ್ ಹಿಡಿಯೋ ಅವಶ್ಯಕತೆ ಇಲ್ಲ. ಡೀಪ್ ಹಾಕುವಾಗ ಡಾಟ್ ಬೇಡವೇ ಬೇಡ. ಸೊ ತುಂಬ ದಪ್ಪ ಇರೋರಿಗೆ ಇಷ್ಟೊಂದು ಪ್ರಾಬ್ಲಮ್ ಇರಲ್ಲ. ಯಾರು ಅಪ್ಪರ್ ಚೆಸ್ಟು ಈ ಥರ ಎಲ್ಲ ಇರುತ್ತೆ, thirty five, thirty six, thirty three, thirty ಈ ಈ ಸೈಜ್ಗಳಲ್ಲೇ ನಾವು ಡೀಪ್ ನೆಕ್ ಹಾಕುವಾಗ ಪ್ರಾಬ್ಲಮ್ ಬರೋದು. ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀನಿ. ಇದು ಪರ್ಫೆಕ್ಟಾಗಿ ಆಗುತ್ತೆ, ಈ ಫಾರ್ಮುಲಾ ಕರೆಕ್ಟಾಗಿ ಯೂಸ್ ಆಗುತ್ತೆ. ಉಪಯೋಗ ಮಾಡ್ಕೊಳ್ಳಿ, ಎರಡು ಮೂರು ಸಲ ನೋಡಿ ಅರ್ಥ ಆಗುತ್ತೆ ಚೆನ್ನಾಗಿ. ಓಕೆ, ಬ್ಯಾಕಲ್ಲಿ ಏನು ಕನ್ಫ್ಯೂಷನ್ ಇಲ್ಲ. ಈಗ ಫ್ರಂಟಿಗೆ ಬರೋಣ. ಫ್ರಂಟು ನೀವು ಇಲ್ಲಿ ನೋಡ್ಬೋದು, ನನ್ನ ಬ್ಯಾಕಲ್ಲಿ ಶೋಲ್ಡರ್ ಅನ್ನೋದು ನಾಲ್ಕು ಮುಕ್ಕಾಲು ತಗೊಂಡಿದ್ದೀನಿ, ಫ್ರಂಟಲ್ಲಿ ಐದು ಮುಕ್ಕಾಲು ತಗೊಂಡಿದ್ದೀನಿ. ಇದು ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ, ಈ ತರ ಮಾಡಿದ್ರೆ ಸರಿ ಬರುತ್ತಾ ಅಂತ ತುಂಬಾ ಜನಕ್ಕೆ ಡೌಟ್ ಬರ್ಬೋದು. ಬಟ್ ಇದು ಸರಿ ಬರುತ್ತೆ, ನನಗೆ ಬಂದಿದೆ. ನಾನು ಡೀಪ್ ನೆಕ್ಕೆ ಹಾಕಕ್ ಹೋಗ್ತಿರ್ಲಿಲ್ಲ, ಯಾಕಂದ್ರೆ ನನ್ನ ಶೋಲ್ಡರ್ ಬಿದ್ದು ಬಿದ್ದು ಹೋಗ್ತಿತ್ತು. ಏ ಇದು ಸವಾಸನೆ ಬೇಡಪ್ಪ ಅಂತ ನಾನು ಎಂಟು ಇಂಚಿಗಿಂತ ಜಾಸ್ತಿ ಹಾಕ್ತಾನೆ ಇರಲಿಲ್ಲ. ಬಟ್ ನಾನೀಗ ಟೆನ್ ಇಂಚು ಲೆವೆನ್ ಇಂಚು ಹಾಕ್ತಾ ಇದ್ದೀನಿ ವಿತೌಟ್ ಶೋಲ್ಡರ್ ಡ್ರಾಪ್. ಹೇಗೆ ಅಂದರೆ ನಾನು ಮಾಡ್ಕೊಂಡಿರೋ ಬದಲಾವಣೆ ಇದು. ಸೊ ಇವಾಗ ಐದು ಮುಕ್ಕಾಲು ತೊಗೊಂಡಿದ್ದೀನಿ ಫ್ರಂಟಲ್ಲಿ. ನೆಕ್ ವಿಡ್ತು ನಾನು ಇಲ್ಲಿ ತ್ರೀ ತೊಗೊಂಡಿದ್ದೀನಿ. ಈಗ ಡಿಫ್ರೆನ್ಸ್ ನೋಡಿ, ಇಲ್ಲಿ ಟೂ ತೊಗೊಂಡಿದ್ದೀನಿ, ಇಲ್ಲಿ ತ್ರೀ ತ್ರೀ ತೊಗೊಂಡಿದ್ದೀನಿ. ಆಮೇಲೆ ಮಾಮೂಲಿ ಇದು ಶೋಲ್ಡರ್ ವಿಡ್ತು ಏನು ಭುಜದ ಅಗಲ ಸೇಮ್ ಇರಬೇಕು, ಯಾಕಂದ್ರೆ ಇದು ಇದು ನಾವು ಜಾಯಿಂಟ್ ಮಾಡ್ತೀವಲ್ಲ, ಇದು ಅಪ್ ಡೌನ್ ಬರಬಾರ್ದು. ಇದು ಎರಡು ಮುಕ್ಕಾಲಿದೆ, ಇದು ಎರಡು ಮುಕ್ಕಾಲಿದೆ. ಇದಾದ್ಮೇಲೆ ಆರ್ಮೋಲ್ ಸೇಮ್ ತೊಗೊಂಡಿದ್ದೀವಿ, ಐದು ಮುಕ್ಕಾಲು. ಐದು ಮುಕ್ಕಾಲು ಕೆಳಗೆ ಬಂದು ಹಾ ಇದು ನೋಡಿ ಅಪ್ಪರ್ ಬಸ್ಟ್. ಅಪ್ಪರ್ ಬಸ್ಟ್ ಇಲ್ಲಿ ಏನು ಏಯ್ಟ್ ತಗೊಂಡಿದ್ದೆ, ಇಲ್ಲಿ ಮುಕ್ಕಾಲು ಇಂಚ್ ಏನು ಎಕ್ಸ್ಟ್ರಾ ಇತ್ತು ಆ ಎಕ್ಸ್ಟ್ರಾನ ನಾನು ಇಲ್ಲಿ ಸೇರಿಸಿದ್ದೀನಿ. ಸೊ ಒಂಬತ್ತುವರೆ ತಗೊಂಡಿದ್ದೀನಿ ಇಲ್ಲಿ ಫ್ರಂಟಲ್ಲಿ ಒಂಬತ್ತುವರೆ ಬೇಕು. ಆವಾಗ ನಮಗೆ ಫ್ರಂಟು ಟೈಟ್ ಆಗಲ್ಲ, ಇದು ನಾವು ಬಟನ್ ಹಾಕುವಾಗ ಏನು ಪ್ರಾಬ್ಲಮ್ ಬರಲ್ಲ, ಏನು ರಿಂಕಲ್ಸ್ ಇಲ್ಲದೆ ಬಟನ್ ಆರಾಮಾಗಿ ಹಾಕ್ಬೋದು. ಸೊ ಇದು ಒಂಬತ್ತುವರೆ ತಗೊಂಡಿದ್ದೀನಿ, ಎರಡು ಇಂಚು ಮಾರ್ಜಿನು. ಮತ್ತೆ ಇದು ಇವ್ರಿಗೆ ಡೀಪು ಫ್ರಂಟ್ ಡೀಪು ಸೆವೆನ್ ಬೇಕಂತೆ. So seven point five down ಬಂದಿದ್ದೀನಿ. ಇಲ್ಲಿಂದ ತೊಗೊಂಡ್ರೆ ಫೈವ್ ಸೆವೆನ್ ಪಾಯಿಂಟ್ ಫೈವ್ ತೊಗೊಳ್ಳಿ, ಇಲ್ಲಿಂದಾನೇ ತೊಗೊಂಡ್ರೆ ಸೆವೆನೇ ತೊಗೋಬೋದು. ಸೊ ರೆಡಿ ನಮಗೆ ಸೆವೆನ್ ಸಿಗುತ್ತೆ. ಇವಾಗ ನಮಗೆ ಮೇನ್ ಬೇಕಾಗಿರೋದೇನು ಡಾಟ್ ಪಾಯಿಂಟು. ಈ ಡಾಟ್ ಲೆಂತ್ ಎಷ್ಟು ಅಂತ. ಈ ಡಾಟ್ ಲೆಂತ್ ಎಷ್ಟಂದ್ರೆ ಅಷ್ಟು ಹಿಡಿಯೋಗಿಲ್ಲ. ಕೆಲವರು ಹತ್ತು ಹಿಡೀರಿ ಹನ್ನೊಂದು ಹಿಡೀರಿ ಅಂತ ಹೇಳ್ಬಿಡ್ತಾರೆ, ಹಂಗಲ್ಲ. ಅವರ ಬಸ್ಟ್ ಸೈಜ್ ಏನಿದೆ ಅದ್ರ ಮೇಲೆ ನಾವು ಹಿಡಿಬೇಕಾಗುತ್ತೆ. ತುಂಬ ಡೌನ್ ಹೋದ್ರೂ ಕಷ್ಟ, ತುಂಬ ಮೇಲ್ ಹೋದ್ರೂ ಕಷ್ಟ. ಇದು ಪರ್ಫೆಕ್ಟ್ ಇರಬೇಕು, ಅವ್ರವ್ರ ಬಸ್ಟ್ ಸೈಜ್ಗೆ ಇದು ಪರ್ಫೆಕ್ಟ್ ಇರಬೇಕು. ಸೊ ಇವ್ರ ಬಸ್ಟ್ ಸೈಜ್ ಬಂದು thirty six plus two add ಮಾಡಿದ್ದೀನಿ ನಾನು. ಈ ಪ್ಲಸ್ ಟು ಆ್ಯಡ್ ಮಾಡೋದು ಯಾಕೆ ಏನು ಅಂತ ನಾನು ಲಾಸ್ಟ್ ವಿಡಿಯೋನಲ್ಲೆಲ್ಲ ತುಂಬ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದೀನಿ, ಅದೊಂದ್ಸಲಿ ನೋಡ್ಕೊಂಡು ಬನ್ನಿ, ಕ್ಲೀನಾಗಿ ಅರ್ಥ ಆಗುತ್ತೆ. ಸೊ ಪ್ಲಸ್ ಟು ಆ್ಯಡ್ ಮಾಡಿದ್ದೀನಿ. ತರ್ಟಿ ಸಿಕ್ಸ್ ಏನಿದೆ ಪ್ಲಸ್ ಟು ಅಂದರೆ ತರ್ಟಿ ಏಯ್ಟ್ ಆಯಿತು. ತರ್ಟಿ ಏಯ್ಟ್ನ ಡಿವೈಡೆಡ್ ಬೈ ಫೋರ್ ಅಂದರೆ ನೈನ್ ಪಾಯಿಂಟ್ ಫೈವ್ ಆಯಿತು. ಒಂಬತ್ತುವರೆ ಒಂಬತ್ತುವರೆಗೆ ಅರ್ಧ ಇಂಚು ಸೇರಿಸ್ಬೇಕು ಇಲ್ಲಿಂದ ತಗೊಳ್ಳೋದಾದ್ರೆ. ಅರ್ಧ ಇಂಚು ಸೇರಿಸಿದ್ರೆ ನಮಗೆ ಫಸ್ಟ್ ಡಾಟ್ ಪಾಯಿಂಟ್ ಸಿಗುತ್ತೆ. ಸೊ ಇಲ್ಲಿಗೆ ಒಂದು ಲೈನ್ ಹಾಕೊಂಡ್ಬಿಡೋಣ. ಸೊ ಡಾಟ್ ಡಾಟ್ ಲೆಂತ್ ಸಿಕ್ತು. ಇಲ್ಲಿಂದ ನಮಗೆ ಟಕ್ಸ್ ಲೆಂತ್, ಟಕ್ಸ್ ಎಷ್ಟು ಹಿಡಿಬೇಕು ಅಂತ ಇಲ್ಲಿಂದ ಇಲ್ಲಿಗೆ ಈ ಲೆಂತ್ ಹೆಂಗೆ ಸಿಗುತ್ತೆ ಅಂದರೆ, ನೀವು ಏನು ತರ್ಟಿ ಏಯ್ಟ್ ಬಂದಿದೆ ಅದನ್ನು ಡಿವೈಡ್ ಡಿವೈಡೆಡ್ ಬೈ ಟೆನ್ ಮಾಡ್ಕೊಳ್ಳಿ. ಸೊ ಡಿವೈಡೆಡ್ ಬೈ ಟೆನ್ ಅಂದರೆ ನಿಮಗೆ ಆನ್ಸರು ತ್ರೀ ಪಾಯಿಂಟ್ ಏಯ್ಟ್ ಬರುತ್ತೆ. ಅಂದರೆ ಈ ತ್ರೀ ಪಾಯಿಂಟ್ ಏಯ್ಟ್ ಅಂದರೆ ಎಷ್ಟು ಅಂದರೆ ಮೂರು ಮುಕ್ಕಾಲ್ಗಿಂತ ಒಂದು ಇಂಚ್ ಆ ಕಡೆ, ನಾಲ್ಕು ಇಂಚಿಗೆ ಒಂದು ಇಂಚ್ ಈ ಕಡೆ.
ಸೊ ಇದೆಲ್ಲ ಫಾಲೋ ಮಾಡಿ, ಬುಟಿಕ್ ಸ್ಟೈಲಲ್ಲೇ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇದೇನು ಒಂದು ಒಂದ್ ಲೈನ್ ಎಲ್ಲ ಏನು ಅಂತೇಳಿ ನೀವು ಎಕ್ಸ್ಟ್ರಾ ಎಲ್ಲ ತಗೊಳಕ್ ಹೋಗ್ಬೇಡಿ. ಈ ಮೂ ತ್ರೀ ಪಾಯಿಂಟ್ ಏಯ್ಟ್ ಅಂತ ಏನ್ ಬಂದಿದೆ ಅಪೆಕ್ಸ್ ಬಸ್ಟ್ ಪಾಯಿಂಟು, ಈ ಕಡೆ ಅರ್ಧ ಇಂಚು ಬಿಟ್ಟು ತಗೊಳ್ಳೋಣ. ಇದು ನಾನು ಈಗ ಎಕ್ಸ್ಪ್ಲೈನ್ ಮಾಡಿಲ್ಲ, ಹೇಳ್ತೀನಿ. ಈ ಕಡೆ ಅರ್ಧ ಇಂಚ್ ಏನಿದೆ ಅದನ್ನ ಬಿಟ್ಟು ಬಿಟ್ಟು ಇಲ್ಲಿಂದ ಇಲ್ಲಿಗೆ ತ್ರೀ ಪಾಯಿಂಟ್ ಏಯ್ಟು, ಮೂರು ಮೂರು ಪಾಯಿಂಟ್ ಎಂಟು ಅಷ್ಟೇ ಡೌನ್ ಬರಬೇಕು ನಾವು. ಇಲ್ಲಿಂದ ಇಲ್ಲಿಗೆ ಏನು ಬಂದು ಇಷ್ಟೇ ಡೌನ್ ಬರಬೇಕು. ಇದು ನಮಗೆ ಫ್ರಂಟಿನ ಉದ್ದ, ಇಷ್ಟು ಲೆಂತ್ ಬೇಕು ನಮಗೆ ಫ್ರಂಟಿಗೆ. ಓಕೆ, ಈಗ ಡಾಟ್ ಲೆಂತು ಅಲ್ಲಿಂದ ಕೆಳಗಡೆ ಬರೋ ಲೆಂತು ನಿಮಗೆ ಕನ್ಫ್ಯೂಷನ್ ಇಲ್ಲ. ಇದಾದ್ಮೇಲೆ ನಮಗೆ ಈ ಟಕ್ಸ್ ಹೆಂಗ್ ಹಿಡಿಬೇಕು ಅಂತ ತುಂಬಾ ಕನ್ಫ್ಯೂಷನ್. ಅದು ಹೆಂಗಂದ್ರೆ ಹಂಗೆ ಹಿಡಿಯೋಂಗಿಲ್ಲ. ನಮ್ಮ ಎದೆಯ ಸುತ್ತಳತೆ ಏನಿದೆ ಅದರಲ್ಲಿ ನಮ್ದು ಸೊಂಟನ ಮೈನಸ್ ಮಾಡ್ಕೋಬೇಕು. ಅವಾಗ ಏನ್ ಬ್ಯಾಲೆನ್ಸ್ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ಅದನ್ನ ಹಿಂದೆ ಮುಂದೆ ಎರಡು ಕಡೆ ನಾವು ಟಕ್ಸ್ ಹಿಡಿದ್ರೆ, ಡಾಟ್ ಹಿಡಿದ್ರೆ ಅದು ಲೆಸ್ ಆಗುತ್ತೆ. ಈಗ ನೋಡಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನಮ್ಮ ಎದೆ ಪೂರ್ತಿ ಎದೆ ಏನಿದೆ ಮೂವತ್ತಾರು ಇದೆ, ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾನೇ ಸೇರಿಸಿದೀನಿ. ಆ ಎರಡು ಇಂಚ್ ಎಕ್ಸ್ಟ್ರಾನೇ ಮೂವತ್ತೆಂಟಾಯ್ತು. ಮೂವತ್ತೆಂಟಲ್ಲಿ ಇಪ್ಪತ್ತೊಂಬತ್ತು ಹೋದ್ರೆ ನಮ್ಗೆ ಒಂಬತ್ತು ಇಂಚು ಸಿಗುತ್ತೆ. ಈ ಒಂಬತ್ತನ್ನ ಡಿವೈಡೆಡ್ ಬೈ ಟೂ ಮಾಡ್ಕೊಳ್ಳಿ, ಅರ್ಧ ಮಾಡ್ಕೊಳ್ಳಿ. ಒಂಬತ್ತರಲ್ಲಿ ಅರ್ಧ ಅಂದ್ರೆ ನಾಲ್ಕೂವರೆ. ಈ ನಾಲ್ಕೂವರೆನೆ ನಮ್ಗೆ ಮೇಲ್ಗೆ ಮತ್ತೆ ವೇಸ್ಟ್ಗೂ ಇರೋ ಡಿಫ್ರೆನ್ಸು. ಸೊ ನಾವು ಡೀಪ್ ಜಾಸ್ತಿ ಡೀಪ್ ನೆಕ್ ಆಗ್ತಿಲ್ಲ, ನಾರ್ಮಲ್ ಡೀಪ್ ಅಂದ್ರೆ ನಾವು ಹಿಂದೆ ಮುಂದೆ ಹಂಚ್ಕೋಬಹುದು. ಈ ನಾಲ್ಕೂವರೆನ ಹಿಂದೆ ಒಂದ್ ಇಂಚು ಡಾಟ್ ಹಿಡಿತೀವಿ, ಇನ್ ಮುಂದೆ ಏನು ಮೂರ್ ಇಂಚ್ ಇರುತ್ತೆ. ಸೊ ಇಲ್ಲಿ ಒಂದೂವರೆ ಒಂದೂವರೆ ಕೊಟ್ಬಿಡ್ಬೋದು. ಈ ಡೀಪ್ ನೆಕ್ ಜಾಸ್ತಿ ಆಗಿರೋದ್ರಿಂದ ನಾನು ಈ ನಾಲ್ಕೂವರೆನ ಬ್ಯಾಕ್ ಅಲ್ಲಿ ತಗೋತಾ ಇಲ್ಲ, ಈ ನಾಲ್ಕೂವರೆ ಫುಲ್ಲು ಫ್ರಂಟ್ ಅಲ್ಲೇ ತಗೋತಿದ್ದೀನಿ. ನಿಮ್ಗೆ ಏನು ಪ್ರಾಬ್ಲಮ್ ಬರಲ್ಲ, ಇನ್ನು ಕಪ್ಸ್ ಅನ್ನೋದು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ, ನಿಮ್ಗೆ ನೀಟಾಗಿರುತ್ತೆ, ಉಸಿರಾಡೋಕೆ ಪ್ರಾಬ್ಲಮ್ ಇರಲ್ಲ, ಮಧ್ಯ ಬಟನ್ ಹಾಕಕ್ಕೆ ಪ್ರಾಬ್ಲಮ್ ಆಗಲ್ಲ. ಸೊ ಇವಾಗ ನಾನು ನಾಲ್ಕೂವರೆನ ಡಿವೈಡ್ ಮಾಡ್ಕೊಂಡಿದ್ದೀನಿ. ನಾಲ್ಕೂವರೆನ ಆ ಕಡೆ ಈ ಕಡೆ ಹಂಚ್ಬಿಡ್ಬೇಕು. ಸೊ ಎರಡು ಕಾಲು ಈ ಕಡೆ, ಎರಡು ಕಾಲು ಈ ಕಡೆ ತಗೊಂಡು ಸೊ ನಾನು ಲೈನ್ ಹಾಕೊಂಡಿದ್ದೀನಿ. ಈ ಲೈನ್ ಎಷ್ಟು ಬರಬೇಕು, ಇದು ತ್ರೀ ಪಾಯಿಂಟ್ ಏಯ್ಟ್ ಅಂದರೆ ಇದು ತ್ರೀ ಪಾಯಿಂಟ್ ಏಯ್ಟ್ ಇಲ್ಲಿಗೆ ಬರಬೇಕು, ತ್ರೀ ಪಾಯಿಂಟ್ ಏಯ್ಟ್ ಇಲ್ಲಿಗೆ ಬರಬೇಕು. ಸೊ ಇವಾಗ ಇಲ್ಲಿಂದ ಇಲ್ಲಿಗೆ ಎಷ್ಟು ಮೇಲಕ್ಕೆ ಹೋಗೋದು, ಎಷ್ಟಂದ್ರೆ ಅಷ್ಟು ಹೋಗೋದು ಬೇಡ. ಇದಕ್ಕೊಂದು ಸಿಂಪಲ್ ಮೆಥಡ್ ಅಂದರೆ ನಿಮ್ಮ ಹತ್ರ ಎಲ್ ಸ್ಕೇಲ್ ಇದ್ರೆ ಯೂಸ್ ಮಾಡಿ. ನನ್ನ ಹತ್ರ ಇತ್ತು, ನನ್ನ ಮಗಳು ಮುರಿದಾಕ್ಬಿಟ್ಟಿದ್ದಾಳೆ. ಸೊ ಹಂಗಾಗಿ ನಾನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಲೈನ್ ಏನಿದೆ ಇದನ್ನ ಕರೆಕ್ಟಾಗಿ ಹಿಂಗೆ ಇಡಿ ಒಂದು ಎಲ್ ಎಲ್ ಸ್ಕೇಲಲ್ಲಿ. ಇದು ಎಲ್ಲಿ ಕನೆಕ್ಟ್ ಆಗುತ್ತೆ ಅಲ್ಲಿ ಒಂದು ಲೈನ್ ಹಾಕಿ. ಇಷ್ಟು ನೀವು ಮೇಲೆ ಹೋದ್ರೆ ಸಾಕು, ಪರ್ಫೆಕ್ಟಾಗಿ ಬರುತ್ತೆ. ಸೇಮ್ ಮೆಥಡ್ ಈ ಕಡೆನೂ ಯೂಸ್ ಮಾಡಿ. ಈ ಲೈನ್ ಏನು ಹಾಕೊಂಡಿದ್ದೀರಾ, ಈ ಲೈನಿಂದ ಹಿಂಗ್ ಬಂದ್ರೆ ನಿಮಗೊಂದು ಇದು ಸಿಗುತ್ತೆ. ಈ ಲೈನ್ ನೀವು ಕನೆಕ್ಟ್ ಮಾಡ್ಕೊಳ್ಳಿ. ಇಷ್ಟು ಮೇಲೆ ಬಂದ್ರೆ ಇದು ಬೊಟ್ಟಿಕ್ ಸ್ಟೈಲಲ್ಲಿ ಕಟ್ ಮಾಡೋ ಥರ ಫಿಟ್ಟಿಂಗ್ ಅನ್ನೋದು ಪಕ್ಕಾ ಬರುತ್ತೆ ನಿಮಗೆ. ಇದನ್ನೆಲ್ಲ ನಾನು master your blouse two days ಅಂತ ಕ್ಲಾಸ್ ಮಾಡ್ತಿದ್ದೆ, ಅಲ್ಲಿ ನಾನು ಚಾರ್ಜ್ ಮಾಡಿ ಹೇಳ್ಕೊಡ್ತಿದ್ದೆ. ಬಟ್ ನಾನು ಇಲ್ಲಿ ಇದನ್ನ ಹೀಗೆ ಹೇಳ್ಕೊಡ್ತಿದ್ದೀನಿ, ದಯವಿಟ್ಟು ಉಪಯೋಗ ಮಾಡ್ಕೊಳ್ಳಿ, ಇದನ್ನು ತುಂಬ ಜನಕ್ಕೆ ಶೇರ್ ಮಾಡಿ. ಅಯ್ಯೋ ಜಾಸ್ತಿ ಮಾತಾಡಿ ಸುಸ್ತಾದೆ. ಓಕೆ, ಏನು ಡಿಫ್ರೆನ್ಸ್ ಇಲ್ಲ ಅನ್ಕೋ, ಏನು ಕನ್ಫ್ಯೂಷನ್ ಇಲ್ಲ ಅನ್ಕೋತೀನಿ. ಓಕೆ, ಇದು ಮೇಲ್ ತಗೊಳ್ಳೋದು ಹೇಗೆ ಅಂತ ಗೊತ್ತಾಯ್ತು, ಇದು ಮೇಲ್ ತಗೊಳ್ಳೋದು ಹೇಗೆ ಅಂತ ಗೊತ್ತಾಯ್ತು. ಇಲ್ಲಾಂದ್ರೆ ಇದು ನಮ್ಗೆ ಕಷ್ಟ ಆಗುತ್ತೆ ಅಂದ್ರೆ ಇಲ್ಲಿಂದ ಎರಡು ಇಂಚ್ ಮೇಲೆ ಹೋಗಿ, ಇಲ್ಲಿಂದ ಎರಡು ಇಂಚ್ ಮೇಲೆ ಹೋಗಿ, ಅದು ಏನು ಪ್ರಾಬ್ಲಮ್ ಬರಲ್ಲ. ಬಟ್ ಇದು ಪಕ್ಕಾ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ ಈ ಚಿಕ್ಕ ಚಿಕ್ಕ ರೂಲ್ಸ್ ಇರುತ್ತಲ್ಲ, ಅವನ್ನೆಲ್ಲ ಫಾಲೋ ಮಾಡಬೇಕು. ಆವಾಗನೇ ನಮಗೂ ಬೊಟಿಕ್ ಸ್ಟೈಲಲ್ಲಿ ಅವ್ರು ಯಾಕೆ ಅಷ್ಟು ಕ್ವಾಲಿಟಿ ಕೊಡ್ತಾರೆ ಅಂದರೆ ಅವ್ರು ಇಷ್ಟು ಟೈಮ್ ಸ್ಪೆಂಡ್ ಮಾಡಿ ಇಷ್ಟೊಂದು ನೀಟಾಗಿ ಕೆಲಸ ಮಾಡ್ತಾರೆ. ಸೊ ಮಾಡಿ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು ಹೊರಗಡೆ ಹೋಗೋಣ. ಇದು ಬೇಕು, ಯಾಕಂದ್ರೆ ನಮ್ಗೆ ಇಲ್ಲಿ ಫ್ರಂಟಲ್ಲಿ ತುಂಬ ಗ್ಯಾಪ್ ಬರುತ್ತೆ. ಆ ಗ್ಯಾಪ್ ಬರಬಾರ್ದು ಅಂದ್ರೆ ಇದಿರಲಿ, ಹಾಫ್ ಇಂಚ್ ಈಚೆ ಹೋಗೋಣ. ಇಲ್ಲಿ ಕಾಲು ಇಂಚು ತಗೊಂಡ್ರೆ ಸಾಕು, ಯಾಕಂದ್ರೆ ಇಲ್ಲಿ ನಾವು ಟಕ್ಸ್ ಹಿಡಿದ್ರೆ ಇದು ಮುಂದೆ ಬಂದ್ಬಿಡುತ್ತೆ. ನಾನಾದ್ರೆ ನಾನು ಹೊಲಿವಾಗ ಏನ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಈ ಕಡೆ ತಗೊಂಡು ಪಟ್ಟಿ ಕೂರ್ಸ್ಕೊತೀನಿ. ಎಲ್ಲರೂ ಅದ್ ಮಾಡಲ್ಲ, ಆಮೇಲೆ ಸ್ಟ್ರೈಟ್ ಹೊಲ್ದ್ಬಿಡ್ತಾರೆ, ಇದೊಂಚೂರು ಎಕ್ಸ್ಟ್ರಾ ಬಂದ್ಬಿಡುತ್ತೆ. ಅದಕ್ಕೆ ಈ ಇಲ್ಲಿ ಅರ್ಧ ಇಂಚ್ ತಗೊಳ್ಳಿ, ಇಲ್ಲಿ ಕಾಲು ಇಂಚ್ ತಗೊಳ್ಳಿ, ಇದನ್ನ ಇಲ್ಲಿಗೆ ಸೇರಿಸ್ಬಿಡಿ. ಸೊ ಇದನ್ನ ಸೇರಿಸ್ಕೊಳ್ಳಿ. ಇನ್ನು ಇಲ್ಲಿ ಹಾ ಈ ಈ ಡಾಟ್ಗಳು ಈ ಡಾಟ್ಗಳು ಇದು ಫಸ್ಟ್ನೇ ಡಾಟ್ ನಿಮಗೆ ಸಿಕ್ತು, ಫಸ್ಟ್ನೇ ಡಾಟ್ ಗೊತ್ತಾಯ್ತು. ಈಗ ಸೆಕೆಂಡ್ ಇಲ್ಲೊಂದು ಡಾಟ್ ಬರುತ್ತೆ. ಈ ಡಾಟ್ಗೆ ನೀವು ಎಲ್ಲಾ ಬಸ್ಟ್ ಸೈಜ್ಗೂ ಇದೇ ಮೆಥಡ್ ಫಾಲೋ ಮಾಡಿ, ಏನು ಪ್ರಾಬ್ಲಮ್ ಬರಲ್ಲ. ಬೇಕಾದ್ರೆ ನೀವು ಡಿಫ್ರೆನ್ಸು ನೋಡ್ಬೋದು. ಆ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಇಲ್ಲಿಂದ ಇಲ್ಲಿಗೆ ಒಂದೂವರೆ ಆಚೆ ಹೋಗಿ, ಸೊ ಇಲ್ಲೊಂದು ಡಾಟ್ ಸಿಗುತ್ತೆ. ಇಲ್ಲಿಂದ ಇಲ್ಲಿಗೆ ಒಂದೂವರೆ ಆಚೆ ಬನ್ನಿ, ಇವೆರಡು ಮಧ್ಯ ನೋಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದೂವರೆ ಮೇಲೆ ಹೋಗಿ. ಎಲ್ಲ ಸೈಜಿನ ಬಸ್ಟ್ಗೂ ನೀವು ಇದೇ ಮೆಥಡ್ ಫಾಲೋ ಮಾಡಬಹುದು. ನೀವು ಕಂಡಿಡ್ಕೋಬೇಕಾಗಿರೋದೇನು, ಇಲ್ಲಿಂದ ಡಾಟ್ ಲೆಂತ್ ಎಷ್ಟು, ಇಲ್ಲಿಂದ ಟಕ್ಸ್ ಲೆಂತ್ ಎಷ್ಟು, ಇದೆರಡು ನೋಡ್ಕೊಂಡ್ಬಿಟ್ರೆ ಈ ಒಂದೂವರೆ ಒಂದೂವರೆ ಡಿಫ್ರೆನ್ಸಲ್ಲಿ ನೀವು ನಾಲ್ಕು ಟಕ್ಸ್ ತಗೋಬೋದು, ನಾಲ್ಕು ಡಾಟ್ ತಗೋಬೋದು. ಇದು ಆಪ್ಷನ್ನು ನಮಗೆ. ಫೋರ್ತ್ ಒನ್ ಹಿಡಿಲೇಬೇಕಂತ ಏನಿಲ್ಲ. ಇನ್ ಕೇಸ್ ಇದು ಫ್ರಂಟು ಬ್ಯಾಕು ಕೂರಿಸುವಾಗ ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಬರ್ತಿದೆ ಅಂದರೆ, ಇದೇನಾದ್ರು ಲೆಂತ್ ಜಾಸ್ತಿ ಆಯಿತು ಅಂದರೆ ಒಂಚೂರು ಇಟ್ಕೋಬೋದು. ಬಟ್ ಇದಕ್ಕೆ ನಾನು ಎಕ್ಸ್ಟ್ರಾ ಬಿಟ್ಟಿಲ್ಲ ಡಾಟ್ಗೆ ಅಂತ. ಇಲ್ಲ ಡಾಟ್ ಬೇಕೇ ಬೇಕು ಅಂದರೆ ಇಲ್ಲ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೋದು. ಪಟ್ಟಿ ಹೇಗೆ ನೋಡ್ಕೊಳ್ಳೋದು ಅಂದರೆ, ಇವಾಗ ನೀವು ಫ್ರಂಟ್ ಬ್ಯಾಕ್ ಮೇಲೆ ಇದೆ ಅಂದ್ಕೊಳ್ಳಿ, ಬ್ಯಾಕು ನಮ್ಗೆ ಇಲ್ಲಿಂದ ಇಲ್ಲಿಗೆ ಫೋರ್ಟೀನ್ ಆ್ಯಂಡ್ ಹಾಫ್ ಬರುತ್ತೆ. ಸೊ ನಾನು ಫೋರ್ಟೀನ್ ಆ್ಯಂಡ್ ಹಾಫ್ಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಫೋರ್ಟೀನ್ ಆ್ಯಂಡ್ ಹಾಫು ನನಗೆ ಇಲ್ಲಿ ಬರ್ತಿದೆ. ಸೊ ಈ ಲೈನ್ ಏನಿದೆ ಇದು ನನಗೆ ಫೋರ್ಟೀನ್ ಆ್ಯಂಡ್ ಹಾಫು ಅಂತ ಈ ಸೆಕೆಂಡ್ ಲೈನ್ ಇದು ತೊಗೊಂಡಿರೋದು. ಈ ಫಸ್ಟ್ ಲೈನ್ ಇದು ಇದ್ರ ಲೆಂತು, ಇದು ಬಿಟ್ಬಿಡಿ. ಈ ಫೋರ್ಟೀನ್ ಆ್ಯಂಡ್ ಹಾಫಿಂದ ಇಲ್ಲಿಗೆ ಎಷ್ಟು ನಮಗೆ ಡಿಫ್ರೆನ್ಸ್ ಇದೆ, ಎಷ್ಟು ಮೇ ಕಡಿಮೆ ಇದೆ ನೋಡ್ಕೊಳ್ಳಿ. ಈ ಫೋರ್ಟೀನ್ ಆ್ಯಂಡ್ ಹಾಫಿಂದ ಸೊ ಎರಡು ಕಾಲ್ ಬರ್ತಾ ಇದೆ, ಎರಡು ಕಾಲ್ ಇಲ್ಲಿ ಡಿಫ್ರೆನ್ಸ್ ಇದೆ ನನಗೆ. ಈ ಎರಡು ಕಾಲ್ಗೆ ನಾನು ಮುಕ್ಕಾಲು ಇಂಚು ಆ್ಯಡ್ ಮಾಡಬೇಕು, ಯಾಕಂದರೆ ಅದು ಸ್ಟಿಚಿಂಗಲ್ಲಿ ಹೋಗುತ್ತೆ. ಇಲ್ಲಿ ಸ್ಟಿಚಿಂಗು, ಇಲ್ಲಿ ಸ್ಟಿಚಿಂಗ್, ಎರಡು ಕಡೆ ಸ್ಟಿಚಿಂಗಿಂದ ಮುಕ್ಕಾಲು ಇಂಚು ಹೋಗುತ್ತೆ ನನಗೆ. ಎರಡು ಕಾಲಿಗೆ ಮುಕ್ಕಾಲು ಅಂದರೆ ಮೂರು ಇಂಚ್ ಆಯಿತು. ಇಲ್ಲ ಅರ್ಧ ಇಂಚು ಡಾಟ್ ಹಿಡಿತೀವಿ, ಅದ್ರದ್ದು ಹಾಫ್ ಇಂಚ್ ಇದಕ್ಕೆ ಆ್ಯಡ್ ಮಾಡಬೇಕು. ಸೊ ಮೂರುವರೆ ಆಯಿತು. ಈ ಮೂರುವರೆ ಅನ್ನೋದು ಫ್ರಂಟ್ ಪಟ್ಟಿಗೆ ಬೇಕಾಗಿರೋದು ನಮಗೆ. ಫ್ರಂಟ್ ಪಟ್ಟಿ ಮೂರುವರೆ ಬೇಕು. ಇನ್ನು ಮಧ್ಯದಲ್ಲಿ ಇದೊಂದು ಸ್ಟ್ಯಾಂಡರ್ಡ್ ಆಗಿ ತಗೊಳ್ಳಿ, ಇದು ಎರಡು ಮುಕ್ಕಾಲೇ ತಗೊಳ್ಳಿ, ಎಲ್ಲ ಸೈಜ್ಗೂ ಎರಡು ಮುಕ್ಕಾಲು ಸಾಕಾಗುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ. ಮಧ್ಯೆ ಇಲ್ಲಿಂದ ಇಲ್ಲಿಗೆ ಎರಡು ಮುಕ್ಕಾಲು ತಗೊಳ್ಳಿ. ಈ ಕಡೆ ಈ ಕಡೆ ಮೇನು ನಮಗೆ ಬೇಕಾಗಿರೋದು. ಈ ಈ ನಾವೇನು ಕಟಿಂಗ್ ಮಾಡಿರ್ತೀವಿ ಅದಕ್ಕೆ ಮ್ಯಾಚ್ ಆಗಬೇಕಿದು. ಸೊ ಇದರಲ್ಲಿ ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಬರ್ತಿದೆ, ಈ ಎಕ್ಸ್ಟ್ರಾ ಇರಲಿ, ಅದು ಬಸ್ಟ್ ಅನ್ನೋದು ಚೆನ್ನಾಗಿ ಲಿಫ್ಟ್ ಆಗಿ ಕೂರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ತುಂಬ ಮೇಲೋಗಿ ಈ ಪಟ್ಟಿನ ಎಕ್ಸ್ಟ್ರಾ ಕೊಡೋದು. ಈ ಈ ಪಟ್ಟಿ ನೋಡ್ಕೊಳ್ಳಿ, ಈಗ ನಮ್ದು ಇದು ಫೋರ್ಟೀನ್ ಫೋರ್ಟೀನ್ ಪಾಯಿಂಟ್ ಫೈವು ಈ ಲೆಂತು, ಬ್ಯಾಕ್ ಲೆಂತ್ ಇದು. ಸೊ ಇಲ್ಲಿಂದ ಇಲ್ಲಿಗೆ ನಮಗೆ ಎಷ್ಟು ಡಿಫ್ರೆನ್ಸ್ ಇದೆ? ಸೊ ನಾಲ್ಕು ಬರ್ತಾ ಇದೆ. ಈ ನಾಲ್ಕಕ್ಕೆ ನಾವು ಮುಕ್ಕಾಲು ಇಂಚು ಸೇರಿಸ್ಬೇಕಾಗುತ್ತೆ. ಮುಕ್ಕಾಲು ಇಂಚು ಅದೇ ಸ್ಟಿಚಿಂಗು, ಸ್ಟಿಚಿಂಗ್ ಮಾರ್ಜಿನ್ ಮುಕ್ಕಾಲು ಇಂಚು. ಸೊ ನಮ್ದು ಈ ಕಡೆ ಬ್ಯಾಕ್ ಲೆಂತು ನಾಲ್ಕು ಮುಕ್ಕಾಲು, ಇದು ನಾಲ್ಕು ಮುಕ್ಕಾಲು ಬರ್ತಿದೆ, ಇದು ಮೂರುವರೆ ಬರ್ತಿದೆ. ಇನ್ನು ಈ ಪಟ್ಟಿದು ಈ ಲೆಂತ್ ಬಂದು ನಮ್ದು ವೇಸ್ಟ್ ಏನಿದೆ, ವೇಸ್ಟ್ನ ಡಿವೈಡೆಡ್ ಬೈ ಫೋರ್ ಮಾಡ್ಕೊಂಡ್ರೆ ಏಳು ಕಾಲು ಬರುತ್ತೆ. ಏಳು ಕಾಲಿಗೆ ಕಾಲು ಇಂಚ್ ಎಕ್ಸ್ಟ್ರಾ ಸೇರಿಸಿದ್ದೀನಿ, ಏಳುವರೆ ಪ್ಲಸ್ ಎರಡು ಇಂಚ್ ಮಾರ್ಜಿನು. ಸೊ ಇದು ಒಂಬತ್ತುವರೆ ಆಯಿತು. ಇನ್ನು ಈ ಲೆಂತ್ ಹೆಂಗ್ ನೋಡ್ಕೋತೀರಾ? ಈ ಲೆಂತ್ ಇದಕ್ಕೆ ಮ್ಯಾಚ್ ಆಗಬೇಕು ಪರ್ಫೆಕ್ಟಾಗಿ. ಸೊ ಹತ್ತು ಬರ್ತಿದೆ. ಹೇಗೆ ಅಂದರೆ ಇಲ್ಲಿಂದ ಇಲ್ಲಿಗೆ ನೋಡ್ಕೊಳ್ಳಿ, ಎರಡು ಮುಕ್ಕಾಲು ಬರ್ತಿದೆ. ಈ ಎರಡು ಮುಕ್ಕಾಲನ್ನ ಮೈನಸ್ ಮಾಡಿ ಇಲ್ಲಿಂದ ನೋಡ್ಕೊಳ್ಳಿ. ಸೊ ಹತ್ತು ಇಂಚ್ ಬರ್ತಿದೆ. ಸೊ ನಮ್ಗೆ ಇದು ಡಾಟ್ ಹಿಡಿದಾಗ ಇದು ಕರೆಕ್ಟಾಗಿ ಇದು ಪಕ್ಕಾ ಕೂರುತ್ತೆ. ಈ ಮೆಥಡ್ ಫಾಲೋ ಮಾಡಿ. ಪಟ್ಟಿ ಆಯಿತು. ಈಗ ನಾನು ಸ್ಲೀವ್ ಹೇಳ್ತೀನಿ. ಸ್ಲೀವ್ ನೋಡ್ಕೊಳ್ಳಿ, ಇವರು ಸ್ಲೀವ್ ಬೇಕಾಗಿರೋದು ಲೆವೆನ್, ಸ್ಲೀವ್ ಲೆಂತ್ ಬೇಕಾಗಿರೋದು ಲೆವೆನ್. ಲೆವೆನ್ ಅಂದರೆ ಟ್ವೆಲ್ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ, ಯಾಕಂದರೆ ಒಂದು ಇಂಚ್ ಫೋಲ್ಡಿಂಗಲ್ಲಿ ಕೊಡ್ತೀನಿ, ಇದು ಹಾಫ್ ಇಂಚ್ ಸ್ಟಿಚಿಂಗಲ್ಲಿ ಹೋಗುತ್ತೆ. ಸೊ ಇದು ಟೆನ್. ಓಕೆ, ಈ ಲೆಂತ್ ಏನೋ ನಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ಅಗ್ಲ ಅಗ್ಲ ಹೇಗೆ ತಗೋಬೇಕು ನಾವು ಅಂತ ಇಲ್ಲಿ ನೋಡ್ಕೊಳ್ಳಿ. ಅಗ್ಲ ಒಂದು ಇದರಿಂದ ಇಲ್ಲಿ ನೋಡ್ಕೊಬೋದು ನಾವು, ಏಳು ಇಂಚ್ ಬರ್ತಿದೆ. ಆ ಏಳು ಇಂಚ್ ಬೇಕಾದ್ರೆ ತಗೋಬಹುದು. ಇನ್ ಕೇಸ್ ಇದು ನೀವು ಪರ್ಫೆಕ್ಟ್ ಇಲ್ಲ, ಇದರಲ್ಲಿ ಹೆಚ್ಚು ಕಮ್ಮಿ ಆಗ್ತಿದೆ ಅಂದ್ರೆ ನೀವು ಏನ್ ಮಾಡ್ಕೋಬಹುದು ಅಂದ್ರೆ, ನಿಮ್ದು ಹಾರ್ಮೋಲ್ ಏನಿದೆ sixteen, sixteen divided by two ಮಾಡ್ಕೊಳ್ಳಿ. ಅಂದ್ರೆ ಸಿಕ್ಸ್ಟೀನಲ್ಲಿ ಅರ್ಧ ಅಂದ್ರೆ ಎಂಟು, ಎಂಟೊಂದು ಎಂಟು ಎಂಟು ಎಂಟು, ಎಂಟರಲ್ಲಿ ಮೈನಸ್ ಒನ್, ಮೈನಸ್ ಒನ್ ತಗೊಂಡ್ರೆ ಏಳು ಬರುತ್ತೆ. ಆ ಏಳು ನಮಗೆ ಇಲ್ಲಿ ಬೇಕಾಗಿರೋದು. ಆ ಏಳಲ್ಲಿ ಅರ್ಧ ಮಾಡ್ಕೊಳ್ಳಿ, ಏಳರಲ್ಲಿ ಅರ್ಧ ಅಂದ್ರೆ ಮೂರುವರೆ. ಈ ಮೂರುವರೆನೆ ನಾವು ಇಲ್ಲಿ ಡೌನಿಂಗ್ ಬರ್ಬೇಕಾಗಿರೋದು. ಇದು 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 ಮೂರು ಪರ್ಫೆಕ್ಟಾಗಿ ಮ್ಯಾಚ್ ಆಗ್ಬೇಕು. ಅವಾಗ ಇದನ್ನೋದು ಇದಕ್ಕೆ ಪರ್ಫೆಕ್ಟಾಗಿ ಕೂರುತ್ತೆ. ಇನ್ ಕೇಸ್ ನಿಮ್ದೇನಾದ್ರು ಫೋರ್ಟೀನ್ ಇತ್ತು ಅಂದ್ರೆ ಆ ಥರ ಏನೇ ಚೇ ಏನೇ ಬರಲಿ ಆನ್ಸರು, ಇದ್ರಲ್ಲಿ ಹಾಫ್ ಏನು ಬರಲಿ ಅದ್ರಲ್ಲಿ ಮೈನಸ್ ಒನ್ನೇ ಮಾಡ್ಕೊಳ್ಳಿ, ಅದನ್ನ ಡಿವೈಡ್ ಮಾಡ್ಕೊಳ್ಳಿ, ಅದನ್ನ ಆರ್ಮೋಲ್ ಡೌನಿಂಗಿಗೆ ಅದು ತಗೊಳ್ಳಿ. ಸೊ ಇದು ಮೂರುವರೆ ಡೌನಿಂಗ್ ಬಂದಿದ್ದೀನಿ ನಾನು.
ಆಮೇಲೆ ಇದೇನಿದೆ, ಇದೇ ಒಂದು ಬಾಕ್ಸ್ ಮಾಡ್ಕೊಂಡು ಇದು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡು ಇದು ಫಸ್ಟ್ ಫ್ರಂಟ್ ತಗೊಳ್ಳಿ, ಆಮೇಲೆ ಬ್ಯಾಕ್ ತಗೊಳ್ಳಿ. ಸ್ಲೀವ್ಸ್ ಕಟಿಂಗ್ ಎಲ್ಲ ಮುಂದೆ ನಾನು ತುಂಬ ಹೇಳಿದ್ದೀನಿ, ಅದು ನೋಡ್ಕೊಳ್ಳಿ ಏನಾದ್ರು ಕನ್ಫ್ಯೂಷನ್ ಇತ್ತು ಅಂದರೆ. ಆಮೇಲೆ ಮಾರ್ಜಿನ್ ಎರಡು ಇಂಚು, ಇವ್ರದ್ದು ಸ್ಲೀವ್ ಬಂದು ಸ್ಲೀವ್ ರೌಂಡ್ ಬಂದು ಟೆನ್ ಇದೆ, ಸೊ ಫೈವ್ ತೊಗೊಂಡಿದ್ದೀನಿ, ಎರಡು ಇಂಚ್ ಮಾರ್ಜಿನ್ ಬಿಟ್ಟಿದ್ದೀನಿ. ಇವ್ರ ಮಧ್ಯೆ ಇನ್ನೊಂದು ನನಗೆ ಮೆಜರ್ಮೆಂಟ್ ಹೇಳ್ಬೇಕಿತ್ತು, ಬೈ ಚಿಪ್ಸ್ ತೊಗೋಬೇಕಾಗುತ್ತೆ ಎಲ್ಬೋ ಸ್ಲೀವ್ ಆದರೆ. ಇದು ಎಷ್ಟು ಬರ್ತಿದೆ? ಆರು ಕಾಲ್ ಆರೂವರೆ ಬರ್ತಿದೆ. ಮೋಸ್ಟ್ಲಿ ಅವ್ರಿಗೆ ಸರಿ ಹೋಗ್ಬೋದು. ಕೆಲವೊಂದ್ಸಲಿ ನಮ್ಗೆ ಇಲ್ಲಿ ಕೈ ತುಂಬಾ ಸಣ್ಣ ಇರುತ್ತೆ, ಮೇಲಿಂದ ಕೆಳವರೆಗೂ ಒಂದೇ ಲೆಂತ್ ಇರುತ್ತೆ, ಅಂತ ಟೈಮಲ್ಲಿ ಒಂಚೂರು ಈ ತರ ಬರ್ಬೇಕಾಗುತ್ತೆ. ಸೊ ಇವ್ರದ್ದು ಆರೂವರೆ ಇರೋದ್ರಿಂದ ಇದೇನು ಬೇಡ ಅಂತ ಒಂದೊಂದು ಲೈನ್ ಹಾಕಿದೀನಿ. ಪವಿತ್ರ ಅವರೇ, ಇನ್ನೂ ಏನಾದ್ರು ಡೌಟ್ ಇದ್ರೆ ನಿಮಗೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ಒಂದು ವಿಷಯ, ನೀವು ಸ್ಲೀವ್ ಜಾಯಿಂಟ್ ಮಾಡೋಕೆ ಮುಂಚೆ ಈ ಫ್ರಂಟು ಬ್ಯಾಕು ಏನು ರೆಡಿ ಮಾಡಿರ್ತೀರಾ ಇದನ್ನ ಶೋಲ್ಡ್ರು ಜಾಯಿನ್ ಮಾಡ್ಕೊಳ್ಳಿ. ಶೋಲ್ಡ್ರು ಜಾಯಿನ್ ಮಾಡಿಕೊಂಡು ಇದೇನು ಫಿಟ್ಟಿಂಗ್ ಲೈನ್ ನಮ್ದಿದೆ, ಇದೆರಡು ಫಸ್ಟು ಒಂದು ಡಮ್ಮಿ ಸ್ಟಿಚ್ ಹಾಕೊಳ್ಳಿ. ಡಮ್ಮಿ ಸ್ಟಿಚ್ ಹಾಕೊಂಡು ವೇರ್ ಮಾಡಿ ನೋಡಿ. ಇದು ನಿಮಗೆ ಇದು ಕರೆಕ್ಟಾಗಿದೆ, ಹಿಂದೆ ಮುಂದೆ ಎಲ್ಲೂ ನಂಗೆ ಲೂಸ್ ಬರ್ತಿಲ್ಲ, ಎತ್ಕೋತಿಲ್ಲ, ಅಥವಾ ಇದು ಇನ್ನೂ ಆಚೆ ಬಂದಿಲ್ಲ ಅಂತ ನಿಮ್ಗೆ ಏನಾದ್ರು ಕನ್ಫರ್ಮ್ ಆದರೆ ಅವಾಗ ನೀವು ಆ ಸ್ಟಿಚ್ ಬಿಚ್ಚಿ ಬಿಟ್ಟು ನೀವು ಇದನ್ನ ಸ್ಲೀವ್ ಜಾಯಿನ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಪ್ರಾಬ್ಲಮ್ ಇರೋ ಸ್ಲೀವಲ್ಲ ಅಲ್ಲ, ಸ್ಲೀವಲ್ಲಿನ ಅಥವಾ ಆರ್ಮೋಲಲ್ಲಿನ ಗೊತ್ತಾಗಬೇಕು. ಇನ್ನೊಂದು, ನಾನು ಇಲ್ಲ ಆರ್ಮೋಲು ಕೆಲವರೆಲ್ಲ ಅರ್ಧ ಇಂಚು ಒಳಗಡೆ ಹೋಗಿ ತಗೋಬೇಕು ಅಂತಾರೆ. ನಾನು ಹಂಗೆ ತಗೊಂಡು ನನ್ಗೆ ಪ್ರಾಬ್ಲಮ್ ಆಗ್ತಿತ್ತು, ಹಂಗಾಗಿ ನಾನು ತಗೋತಿರ್ಲಿಲ್ಲ. ಸೊ ಅದು ನನ್ಗೆ ಕರೆಕ್ಟಾಗಿ ಬರ್ತಿತ್ತು. ನಾನು ಅದನ್ನೇ ನಿಮಗೂ ಹೇಳಿದ್ದೀನಿ. ಇನ್ ಕೇಸ್ ನೀವು ಹಾಕಿ ನೋಡಿ, ಇದೇನಾದ್ರು ಸ್ವಲ್ಪ ಎಕ್ಸ್ಟ್ರಾ ಇದೆ, ಇಲ್ಲಿ ಎಕ್ಸ್ಟ್ರಾ ಬರ್ತಿದೆ ಅಂದರೆ ನೀವು ಇಂದು ಕಾಲು ಇಂಚು ಬೇಕಾದ್ರೆ ಹಿಂಗೆ ಹೋಗ್ಬೋದು. ಆಮೇಲೆ ನೀವು ಸ್ಲೀವ್ ಕೂರಿಸಿ. ಇದು ನಿಮಗೆ ಪರ್ಫೆಕ್ಟ್ ಇದೆ ಅನ್ಸಿದ್ರೆ ಸ್ಲೀವ್ ಕೂರಿಸಿ. ಇನ್ ಕೇಸ್ ಲೂಸ್ ಬರ್ತಿದೆ ಅಂದರೆ ನೀವು ಈ ಲೈನ್ನ ಇಲ್ಲಿಗೆ ತಗೋಬೋದು, ಟೈಟ್ ಆಗ್ತಿದೆ ಅಂದರೆ ಈ ಲೈನ್ನ ಇಲ್ಲಿಗೆ ತಗೋಬಹುದು. ಅದಾದಮೇಲೆ ನೀವು ಸ್ಲೀವ್ ಕೂರಿಸಿ ಫೈನಲ್ ಸ್ಟಿಚಿಂಗ್ ಹಾಕಿ ವೇರ್ ಮಾಡಿ. ನೀವೇನೇ ಮಾಡಿ ನನಗೆ ಫೀಡ್ಬ್ಯಾಕ್ ತಿಳಿಸಿ, ನಮ್ಮ ಸಬ್ಸ್ಕ್ರೈಬರ್ಗೆ ನೀವು ಅದನ್ನು ಹೇಳಿ ಹೆಂಗೆ ಬಂದಿದೆ ಏನು ಅಂತ. ಮಿಸ್ಟೇಕ್ ಆದರೂ ಪರವಾಗಿಲ್ಲ ಅಥವಾ ಸರಿ ಬಂದರೂ ಪರವಾಗಿಲ್ಲ. ಓಕೆ, thank you. ನಿಮ್ಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ನಾನು ತುಂಬ ಯೂಸ್ಫುಲ್ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ನಿಮ್ಗೆ ಯೂಸ್ ಆಗುತ್ತೆ. ನಿಮ್ಮ ಮನೇಲಿ ಇರೋರ್ಗೂ ನೋಡೋಕೆ ಹೇಳಿ, ಅವ್ರಿಗೂ ಯೂಸ್ ಆಗುತ್ತೆ. Thank you.